ಪ್ರಿಯರಾದವರೇ, ಯೇಸುವಿನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಇದೊಂದು ಮುಖ್ಯವಾದ ಸ್ಥಳ, ವಿಶ್ವ ಪ್ರಖ್ಯಾತಿ ಹೊಂದಿರುವ ಸ್ಥಳ. ಪ್ರತಿನಿತ್ಯ ಲಕ್ಷಾಂತರ ಜನರು ಇಲ್ಲಿಗೆ ಬರುತ್ತಾರೆ. ಇದು ಬ್ರೆಜಿಲ್ ದೇಶದಲ್ಲಿ ಇರುವಂಥ ರಿಯೋ ಎಂಬ ಪಟ್ಟಣ. ಇಲ್ಲಿ ಹಿಂದೆ ನೋಡುತ್ತಾ ಇದ್ದೀರಲ್ಲ, ಇದುವೇ ಪ್ರಪಂಚದ ಅದ್ಭುತಗಳು ಎಂಬುದಾಗಿ ಎಣಿಸಲ್ಪಡುವಂಥ ಯೇಸು ಕ್ರಿಸ್ತನ ಶಿಲುಬೆ. ಎತ್ತರವಾದ ಒಂದು ಬೆಟ್ಟದ ಮೇಲೆ ಪೀಠವೇ 30 ಅಡಿ ಇದೆ. ಅದರ ಮೇಲೆ 98 ಅಡಿ ಎತ್ತರದ ಯೇಸು ಕ್ರಿಸ್ತನ ಶಿಲೆ. ಕೈಗಳನ್ನು ಚಾಚಿಕೊಂಡ ರೀತಿಯಲ್ಲಿ ಅದನ್ನು ನಿರ್ಮಿಸಲಾಗಿದೆ. ಅದನ್ನು ನಿರ್ಮಾಣ ಮಾಡಿ ಸುಮಾರು 100 ವರ್ಷಗಳು ಆಯಿತು. ಒಂದೇ ಬೆಟ್ಟದಿಂದ ಕಲ್ಲುಗಳನ್ನು ತಂದಿದ್ದಾರೆ. ಸುಮಾರು 60,000 ಕಲ್ಲುಗಳನ್ನು ಉಪಯೋಗಿಸಿ ಅದನ್ನು ನಿರ್ಮಿಸಿದ್ದಾರೆ. ದೇವರು ಈ ಪಟ್ಟಣವನ್ನು ಆಶೀರ್ವದಿಸುತ್ತಾ ಇರುವ ಹಾಗೆ ಆಗಿನ ಕಾಲದಲ್ಲೇ ಇದನ್ನು ನಿರ್ಮಿಸಿದ್ದಾರೆ. ಆದರೆ ಕೈಗಳನ್ನು ಚಾಚಿರುವಂಥ ಯೇಸುವನ್ನು ನೋಡುವಾಗ, ಎಲೆ ಹೊರೆ ಹೊತ್ತವರೇ, ಕಷ್ಟಪಡುವವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆಂಬುದಾಗಿ ಹೇಳಿದಂಥ ವಾಕ್ಯವೇ ನೆನಪಿಗೆ ಬರುತ್ತದೆ. ಇದು ಪ್ರಪಂಚದ ಅದ್ಭುತಗಳಲ್ಲಿ ಒಂದಾಗಿ ಎಣಿಸಲ್ಪಡುವುದರಿಂದ ಪ್ರತಿನಿತ್ಯವೂ ಲಕ್ಷಾಂತರ ಜನರು ಇದನ್ನು ನೋಡುವುದಕ್ಕಾಗಿ ಇಲ್ಲಿಗೆ ಆಗಮಿಸುವರು. ಬಹಳ ಎತ್ತರದ ಒಂದು ಬೆಟ್ಟದ ಮೇಲೆ ಇದನ್ನು ನಿರ್ಮಿಸಿದ್ದಾರೆ. 100 ವರ್ಷಗಳ ಹಿಂದೆಯೇ ಯಾವ ರೀತಿಯಾಗಿ ಈ ಕಲ್ಲುಗಳಲ್ಲಿಗೆ ತೆಗೆದುಕೊಂಡು ಹೋಗಿ ನಿರ್ಮಿಸಿದ್ದಾರೆ ಎಂಬುದು ಒಂದು ದೊಡ್ಡ ಆಶ್ಚರ್ಯ. ಸರಿ, ಆದರೂ ಕೂಡ ಈ ಜನರು ಯೇಸುವೆ ನಮ್ಮನ್ನು ಆಶೀರ್ವದಿಸುವವರು ಎಂಬುದಾಗಿ ಯೇಸುವಿಗೆ ಆ ರೀತಿ ಉನ್ನತ ಸ್ಥಾನವನ್ನು ಕೊಟ್ಟಿರುವುದನ್ನು ನೋಡಬಹುದು. ಸರಿ, ಇಂದು ದೇವರು ನನಗೆ ಏನು ಹೇಳುತ್ತಾರೆ ಎಂಬುದಾಗಿ ಕೇಳುತ್ತೀರಾ? ಒಂದು ಪ್ರಾರ್ಥನೆ, ದೇವರನ್ನು ನೋಡಿ ಮಾಡುವಂಥ ಪ್ರಾರ್ಥನೆ. ಪ್ರಾರ್ಥನೆಯಲ್ಲಿ ಅನೇಕ ವಿಧದ ಪ್ರಾರ್ಥನೆಗಳು ಬರೆಯಲ್ಪಟ್ಟಿದೆ ಅಲ್ಲ? ನೋಡಿರಿ, ನೆಹೆಮೀಯ 13ನೇ ಅಧ್ಯಾಯ 31ನೇ ವಾಕ್ಯದಲ್ಲಿ, ನನ್ನ ದೇವರೇ ನನ್ನ ಹಿತಕ್ಕಾಗಿ ಇದನ್ನು ನೆನಪು ಮಾಡಿಕೋ. ದೇವರನ್ನು ನೋಡಿ, ನನ್ನ ದೇವರೇ ನನ್ನ ಹಿತಕ್ಕಾಗಿ ಇದನ್ನು ನೆನಪು ಮಾಡಿಕೋ. ನಿಮಗೊಂದು ಒಳ್ಳೆಯದು ಬೇಕಲ್ವ? ಗಂಡನ ವಿಷಯದಲ್ಲಿ, ಮಕ್ಕಳ ವಿಷಯದಲ್ಲಿ, ಹೆಂಡತಿಯ ವಿಷಯದಲ್ಲಿ, ನಿಮ್ಮ ಕೆಲಸದಲ್ಲಿ, ಬಿಸ್ನೆಸ್ನಲ್ಲಿ, ಸೇವೆಯಲ್ಲಿ ಯಾವುದೇ ಮೇಲೂ ಕೂಡ ನಡೆಯುತ್ತಾ ಇಲ್ಲ, ತಡೆಯಾಗುತ್ತಾ ಇದೆ ಅಲ್ಲವಾ? ಆ ಮೇಲುಗಳು ಸಂಭವಿಸಬೇಕು. ಯೇಸುವೇ ಒಳ್ಳೆಯದನ್ನು ಮಾಡುವವನು, ಆತನು ಒಳ್ಳೆಯವನು, ಒಳ್ಳೆಯದನ್ನು ಮಾಡುವವನು. ಆತನು ಜನರಿಗೆ ಒಳ್ಳೆಯದನ್ನು ಮಾಡುವವನಾಗಿ ಸಂಚರಿಸಿದನೆಂಬುದಾಗಿ ವಾಕ್ಯದಲ್ಲಿ ನೋಡುತ್ತೇವೆ. ಆತನ ಬಳಿಯಲ್ಲೇ ಈ ಒಳಿತುಗಳೆಲ್ಲ ಇದೆ. ಆ ಒಳಿತುಗಳನ್ನು ನೀವು ಹೊಂದಿಕೊಳ್ಳಬೇಕಂದ್ರೆ ನೀವು ಆತನ ಬಳಿ ಕೇಳಬೇಕು, ಪ್ರಾರ್ಥಿಸಬೇಕು. ಯೇಸುವೆ ನನ್ನ ಹಿತಕ್ಕಾಗಿ ನನ್ನನ್ನು ನೆನಪು ಮಾಡಿಕೋ. ನಿಜವಾಗಿ ನೀವು ಯೇಸುವನ್ನು ನೋಡಿ ಪ್ರಾರ್ಥನೆ ಮಾಡಿದರೆ ಆತನು ಏನನ್ನು ನೆನಪಿಸಿಕೊಳ್ಳುವನು? ನಿಮಗೆ ಒಳ್ಳೆಯದನ್ನು ಮಾಡಲು ಶಿಲುಬೆಯಲ್ಲಿ ಜಡಿಯಲ್ಪಟ್ಟದನ್ನು ನೆನಪಿಸಿಕೊಳ್ಳುವನು. ನಿಮ್ಮ ಪಾಪಗಳನ್ನು ಹೊತ್ತನು, ಶಾಪಗಳನ್ನು ಹೊತ್ತನು, ವ್ಯಾಧಿಗಳನ್ನು ಹೊತ್ತನು, ನಿಮ್ಮನ್ನು ಆಶೀರ್ವದಿಸಲು ತನ್ನನ್ನೇ ಬಲಿಯಾಗಿ ಕೊಟ್ಟನಲ್ಲವ?
ಅದನ್ನು ಆತನು ನೆನಪಿಸಿಕೊಳ್ಳುವನು. ನೆನಪಿಸಿಕೊಂಡು ನಿಮಗೆ ಬೇಕಾದ ಒಳ್ಳೆಯದನ್ನು ಕೊಡುವನು. ಹಾಗಾದರೆ ನೀವು ಯಥಾರ್ಥವಾದ ಹೃದಯದಿಂದ, ಯೇಸುವೆ, ನನಗೆ ಒಳ್ಳೆಯದಾಗಬೇಕು, ಈ ಕಾರ್ಯದಲ್ಲಿ ಒಳ್ಳೆಯದು ಬೇಕು, ನನ್ನನ್ನು ನೆನಪಿಸಿಕೊಳ್ಳಿರಿ. ನಿಜವಾಗಿ ನೀವು ಪ್ರಾರ್ಥಿಸಿ ನೋಡಿರಿ. ಹಿಂದೆ ಒಳ್ಳೆಯದು ನಡೆಯುತ್ತದೆ, ಒಳ್ಳೆಯ ಮಾರ್ಗಗಳು ತೆರೆಯಲ್ಪಡುತ್ತದೆ, ಅದ್ಭುತ ಬದಲಾವಣೆಗಳನ್ನು ಕಾಣುವಿರಿ. ಈಗ ಪ್ರಾರ್ಥಿಸುವಿರಾ? ಒಂದು ನಿಮಿಷ ಹಾಗೆ ಹೇಳಿರಿ, ನನ್ನ ದೇವರೇ, ಯೇಸುವೆ, ನನ್ನ ಹಿತಕ್ಕಾಗಿ ನನ್ನನ್ನು ನೆನಪು ಮಾಡಿಕೊಳ್ಳಿ. ಈ ಕಾರ್ಯದಲ್ಲಿ ನನಗೆ ಒಳ್ಳೆಯದನ್ನು ಸಫಲಪಡಿಸಿರಿ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.